ಎಲ್ಲರಿಗೂ ಜಗದೊಳ್ನ ಈ ವಿಶೇಷ ವಿಶ್ಲೇಷಣೆಗೆ ಸ್ವಾಗತ ಸುಸ್ವಾಗತ.
ನಮಸ್ಕಾರ.
ಇಂದು ನಾವೊಂದು ಬಹಳನೇ ಕುತೂಹಲಕಾರಿ ಆಳವಾದ ವಿಷಯದ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ. ಹಿಮಾಲಯದ ಆ ಹಿಮಚ್ಛಾದಿತ ಶಿಖರಗಳ ಮಧ್ಯೆ ಎಲ್ಲೋ ಅಡಗಿದೆ ಅಂತ ನಂಬಲಾದ ಒಂದು ನಿಗೂಢ, ಬಹುಶಃ ಒಂದು ಮಾಂತ್ರಿಕ ಲೋಕ.
ಹೌದು, ಅದರ ಹೆಸರು ಶಂಭಾಲಾ.
ಕರೆಕ್ಟ್, ಶಂಭಾಲಾ. ಈ ಹೆಸರು ಕೇಳಿದ ತಕ್ಷಣ ಎಷ್ಟೊಂದು ಪ್ರಶ್ನೆಗಳು ಹುಟ್ಟುಕೊಳ್ತವೆ ಅಲ್ವಾ? ಇದು ನಿಜವಾಗಿಯೂ ಇದೆಯಾ ಅಥವಾ ಬರೀ ಕಲ್ಪನೆಯಾ?
ಅಥವಾ ಇದಕ್ಕೂ ಮೀರಿದ ಏನಾದರೂ ಅರ್ಥ ಇದೆಯಾ ಅನ್ನೋದು ಮುಖ್ಯ ಪ್ರಶ್ನೆ.
ಖಂಡಿತ. ನಮ್ ಹತ್ರ ಇರೋ ಕಥೆಗಳು, ಈ ಪುರಾಣಗಳಲ್ಲಿನ ಉಲ್ಲೇಖಗಳು, ಆಮೇಲೆ ಕೆಲವರ ಅನುಭವಗಳು, ಇವೆಲ್ಲವನ್ನು ಇಟ್ಟುಕೊಂಡು ಈ ರಹಸ್ಯದ ಒಳಗೆ ಇಳಿದು ನೋಡೋಣ. ಏನಂತೀಯ?
ಖಂಡಿತ ನೋಡೋಣ. ಮೊದಲಿಗೆ ಶಂಭಾಲಾ ಅಂದ್ರೆ ಏನು? ಈ ಪದವೇ ಸಂಸ್ಕೃತದ್ದು. ಇದರ ಅರ್ಥ ಶಾಂತಿಯ ಸ್ಥಳ ಅಥವಾ ಮೌನದ ನಾಡು ಅಂತ.
ಓ, ಶಾಂತಿಯ ಸ್ಥಳ. ಕೇಳೋಕೆಷ್ಟು ಚೆನ್ನಾಗಿದೆ.
ಹೌದು, ಪ್ರಾಚೀನ ಟಿಬೇಟಿಯನ್ ಬೌದ್ಧ ಗ್ರಂಥಗಳಲ್ಲಿ ಮುಖ್ಯವಾಗಿ ಕಾಳಚಕ್ರ ತಂತ್ರ ಅನ್ನೋ ಒಂದು ಗೂಢ ಬೋಧನೆಯಲ್ಲಿ ಇದರ ಬಗ್ಗೆ ಸ್ಪಷ್ಟ ಉಲ್ಲೇಖ ಇದೆ.
ಇದೊಂದು ಸ್ವರ್ಗ ಥರದ ನಾಡು ಅಂತಾರಲ್ಲ?
ಹೌದು, ಆದರೆ ಎಲ್ರಿಗೂ ಪ್ರವೇಶ ಇಲ್ಲ. ಯಾರು ಪರಿಶುದ್ಧವಾದ ಹೃದಯ ಹೊಂದಿರ್ತಾರೋ, ಯಾರು ಆಧ್ಯಾತ್ಮಿಕವಾಗಿ ಉನ್ನತ ಸ್ಥಿತಿಗೆ ತಲುಪಿರ್ತಾರೋ ಅವರಿಗೆ ಮಾತ್ರ ಇದು ಕಾಣಿಸುತ್ತಂತೆ.
ಅದಕ್ಕಿರ್ಬೇಕು ಇದಕ್ಕೆ ನಿಷಿದ್ಧ ಭೂಮಿ, ಬಿಳಿ ನೀರಿನ ನಾಡು, ಜೀವಂತ ದೇವರುಗಳ ನಾಡು ಅಂತೆಲ್ಲ ಬೇರೆ ಬೇರೆ ಹೆಸರುಗಳಿರೋದು.
ಖಂಡಿತವಾಗಿಯೂ ಈ ಹೆಸರುಗಳೇ ಅದರ ರಹಸ್ಯವನ್ನ, ಅದರ ವಿಶೇಷತೆಯನ್ನ ಹೇಳ್ತವೆ. ಇನ್ನು ಅಲ್ಲಿರ್ತಾರೆ ಅನ್ನೋ ಜನರ ಬಗ್ಗೆ ಹೇಳೋದಾದ್ರೆ,
ಅವ್ರ ಬಗ್ಗೆ ಏನ್ ಹೇಳ್ತಾರೆ?
ಅವರು ಅಸಾಧಾರಣ ಬುದ್ಧಿವಂತರು, ಈಗಿನ ಕಾಲಕ್ಕಿಂತಲೂ ಮುಂದುವರೆದ ಅಂದರೆ ಉನ್ನತ ತಂತ್ರಜ್ಞಾನ ಹೊಂದಿದ್ದಾರೆ ಅಂತ ಒಂದು ನಂಬಿಕೆ.
ಓಹೋ, ಯಾವ ತರಹದ ತಂತ್ರಜ್ಞಾನ?
ಹೇಗೆ ಅಂದ್ರೆ ಕಾಲಯಾನ ಅಂದ್ರೆ ಟೈಮ್ ಟ್ರಾವೆಲ್ ಮಾಡೋ ಶಕ್ತಿ, ಮತ್ತೆ ಟೆಲಿಪಥಿ ಅಂದ್ರೆ ಮನಸ್ಸಿನಿಂದಲೇ ಮಾತಾಡೋದು, ಈ ತರಹದ ಶಕ್ತಿಗಳೆಲ್ಲ ಇರಬಹುದು ಅಂತಾರೆ.
ವಾವ್, ಇದು ನಮ್ಮ ವಿಜ್ಞಾನದ ತಿಳುವಳಿಕೆಗೂ ಮೀರಿದ ವಿಷಯ ಆಯಿತು.
ಹೌದು ಹೌದು, ಅದಕ್ಕೆ ಕೆಲವರು ಹೇಳ್ತಾರೆ ಶಂಭಾಲಾ ಅನ್ನೋದು ನಾವು ನೀವು ತಿರುಗಾಡೋ ತರಹದ ಒಂದು ಭೌತಿಕ ಸ್ಥಳ ಅಲ್ಲವೇ ಅಲ್ಲ.
ಹಾಗಾದ್ರೆ?
ಅದು ಬಹುಶಃ ಒಂದು ಬೇರೆ ಆಯಾಮದಲ್ಲಿರೋ ಸಾಮ್ರಾಜ್ಯ, ಮಲ್ಟಿ ಡೈಮೆನ್ಷನಲ್ ಅಂತಾರಲ್ಲ ಆ ರೀತಿ. ಅದಕ್ಕೆ ಯೋಗಿಗಳು, ಉನ್ನತ ಸ್ಥಿತಿ ತಲುಪಿದ ಸಾಧು ಸಂತರಿಗೆ ಮಾತ್ರ ಅದು ಗೋಚರ ಆಗೋದು ಅಂತ ನಂಬಿಕೆ. ಹಿಮಾಲಯದಲ್ಲಿ ತಪಸ್ಸು ಮಾಡುವವರ ಅನುಭವಗಳು ಇದನ್ನ ಹೇಳ್ತವೆ.
ಧಾರ್ಮಿಕ ಗ್ರಂಥಗಳಲ್ಲೂ ಇದಕ್ಕೆ ವಿಶೇಷ ಸ್ಥಾನ ಇದೆ ಅಲ್ವಾ?
ಖಂಡಿತ ಇದೆ. ಉದಾಹರಣೆಗೆ ನಮ್ಮ ಶ್ರೀಮದ್ ಭಾಗವತ ಪುರಾಣವನ್ನೇ ತಗೊಳ್ಳಿ. ಅದರಲ್ಲಿ ವಿಷ್ಣುವಿನ ಹತ್ತನೇ ಅಂದರೆ ಕೊನೆಯ ಅವತಾರವಾದ ಕಲ್ಕಿ ಅವತಾರ ಜನ್ಮ ತಾಳೋದೇ ಶಂಭಾಲಾ ಅನ್ನೋ ಗ್ರಾಮದಲ್ಲಿ ಅಂತ ಹೇಳಿದೆ.
ಓ, ಹಾಗಾ?
ಹೌದು, ಜಗತ್ತಿನಲ್ಲಿ ಅಧರ್ಮ, ಹಿಂಸೆ ಎಲ್ಲ ವಿಪರೀತ ಆದಾಗ ಕಲ್ಕಿ ಬಂದು ದುಷ್ಟರನ್ನ ಸಂಹಾರ ಮಾಡಿ ಮತ್ತೆ ಸತ್ಯಯುಗವನ್ನ ಸ್ಥಾಪಿಸ್ತಾನೆ ಅಂತ.
ಇದೇ ಥರ ಟಿಬೆಟಿಯನ್ ಬೌದ್ಧ ಧರ್ಮದಲ್ಲೂ ಭವಿಷ್ಯವಾಣಿ ಇದೆಯಲ್ಲ?
ಇದೇ ಅವರ ಕಾಳಚಕ್ರ ತಂತ್ರದ ಪ್ರಕಾರ ಶಂಭಾಲಾದ ಕೊನೆಯ ರಾಜ ರುದ್ರಚಕ್ರೀನ್ ಅಂತ.
ಆತ ಕೂಡ ಅಧರ್ಮ ಹೆಚ್ಚಾದಾಗ ಹೊರಗೆ ಬಂದು ಧರ್ಮವನ್ನ ಪುನಃ ಸ್ಥಾಪಿಸಿ ಒಂದು ಸುವರ್ಣ ಯುಗವನ್ನ ತರ್ತಾನೆ ಅಂತ ಅವರ ನಂಬಿಕೆ.
ಈ ಕಲ್ಕಿ, ರುದ್ರಚಕ್ರಿನ್ ಇವೆಲ್ಲ ಕೇಳ್ದಾಗ ಮಹಾಭಾರತದ ಒಂದು ಪಾತ್ರ ನೆನಪಾಗುತ್ತೆ, ಅಶ್ವತ್ಥಾಮ.
ಹೌದಲ್ಲ, ಕರೆಕ್ಟ್. ಕೃಷ್ಣನ ಶಾಪದಿಂದ ಚಿರಂಜೀವಿಯಾದ ಅಶ್ವತ್ಥಾಮ ಇವತ್ತಿಗೂ ಹಿಮಾಲಯದ ಯಾವುದೋ ಗುಹೆಗಳಲ್ಲಿ ಅಲೆಯುತ್ತಿದ್ದಾನೆ ಅನ್ನೋದು ಒಂದು ಪ್ರಬಲವಾದ ನಂಬಿಕೆ.
ಕೆಲವರು ನೋಡಿದಿವಿ ಅಂತಾನೂ ಹೇಳ್ತಾರಲ್ಲ?
ಹೌದು ಅಂತಾರೆ. ಈ ಅಮರತ್ವ ಪಡೆದ ಅಶ್ವತ್ಥಾಮ ಬಹುಶಃ ಶಂಭಾಲಾದ ಆ ಜ್ಞಾನವನ್ನ, ಆ ರಹಸ್ಯವನ್ನ ಕಾಪಾಡಿಕೊಂಡು ಕಲ್ಕಿಯ ಬರುವಿಕೆಗಾಗಿ ಕಾಯ್ತಾ ಇರ್ಬೋದಾ ಏನೋ, ಅದೊಂದು ರೋಚಕವಾದ ಯೋಚನೆ.
ಖಂಡಿತ. ಇಷ್ಟೆಲ್ಲ ನಿಗೂಢತೆಯಿರೋ ಈ ಜಾಗವನ್ನ ಹುಡುಕೊಂಡು ಬಹಳ ಜನ ಹೋಗಿದಾರಲ್ವಾ? ಅವರ ಸಾಹಸಗಳು, ಅವರ ಅನುಭವಗಳು ಹೇಗಿದ್ವು?
ಹೌದು, ಅನೇಕರು ಪ್ರಯತ್ನಿಸಿದ್ದಾರೆ. ಅವರ ಹುಡುಕಾಟಗಳೇ ಶಂಭಾಲದ ಬಗ್ಗೆ ಇನ್ನಷ್ಟು ತಿಳುವಳಿಕೆ ಕೊಡ್ತವೆ. 1833ರಲ್ಲಿ, ಅಂದ್ರೆ 19ನೇ ಶತಮಾನದಲ್ಲಿ ಹಂಗೇರಿ ದೇಶದ ಒಬ್ಬ ವಿದ್ವಾಂಸ ಸ್ಯಾಂಡೋರ್ ಕೊರೊಸಿ ಚೋಮಾ ಅಂತ, ಅವರು ಟಿಬೆಟ್ಗೆ ಹೋದ್ರು, ಶಂಭಾಲವನ್ನು ಹುಡುಕಬೇಕು ಅಂತ. ಅಲ್ಲಿನ ಬೌದ್ಧ ಭಿಕ್ಷುಗಳು ಹೇಳಿದ್ರಂತೆ, ಶಂಭಾಲ ಎಲ್ಲರಿಗೂ ಕಾಣಿಸಲ್ಲ, ಅದಕ್ಕೆ ಯೋಗ್ಯತೆ ಇರಬೇಕು ಅಂತ.
ಅವರಿಗೆ ಸಿಗ್ಲಿಲ್ವಾ?
ಇಲ್ಲ, ಅವರಿಗೆ ಆ ಸ್ಥಳ ಸಿಗ್ಲಿಲ್ಲ. ಆದ್ರೆ ಅವರ ಆ ಹುಡುಕಾಟ ಇದೆಯಲ್ಲ, ಅದು ಅವರಿಗೊಂದು ಆತ್ಮಶೋಧನೆಯ ಯಾತ್ರೆ ಆಯ್ತು ಅಂತ ಹೇಳ್ತಾರೆ.
ಆದ್ರೆ ಎಲ್ಲರ ಉದ್ದೇಶ ಇಷ್ಟು ಶ್ರೇಷ್ಠವಾಗಿರ್ಲಿಲ್ಲ ಅನ್ಸುತ್ತೆ. ನಾಜಿಗಳು ಕೂಡ ಶಂಭಲಾವನ್ನು ಹುಡುಕಿದ್ರು ಅಂತ ಕೇಳಿದಿನಿ.
ಹೌದು, ಅದು ಸಂಪೂರ್ಣ ಬೇರೆ ಕತೆ. 1930ರ ದಶಕದಲ್ಲಿ ಅಡಾಲ್ಫ್ ಹಿಟ್ಲರ್ನ ಆಡಳಿತ ಸಮಯದಲ್ಲಿ ಕೆಲವು ನಾಜಿ ಅಧಿಕಾರಿಗಳು ಮತ್ತೆ ಈ ಥೂಲೆ ಸೊಸೈಟಿ ಅಂತ ಒಂದು ರಹಸ್ಯ ಸಂಘಟನೆ ಇತ್ತು.
ಓ, ಆ ಗುಂಪು.
ಹೌದು. ಅವರು ಶಂಭಾಲಾದಲ್ಲಿ ಆರ್ಯ ಜನಾಂಗದ ಮೂಲ ಇದೆ, ಅಲ್ಲಿ ಅತಿಮಾನುಷ ಶಕ್ತಿಗಳ ರಹಸ್ಯ ಅಡಗಿದೆ ಅಂತ ಬಲವಾಗಿ ನಂಬಿದ್ರು.
ಅಧಿಕಾರಕ್ಕಾಗಿ ಹುಡುಕಾಟ.
ಖಂಡಿತ. ಆಧ್ಯಾತ್ಮಿಕತೆ ಅಲ್ಲ, ಅವರಿಗೆ ಬೇಕಾಗಿದ್ದು ಅಧಿಕಾರ, ಶಕ್ತಿ. 1938ರಲ್ಲಿ ಹೆನ್ರಿಕ್ ಹಿಮ್ಲರ್ನ ಆದೇಶದ ಮೇಲೆ ಅರ್ನ್ಸ್ ಶೇಫರ್ ಅನ್ನೋನ ನೇತೃತ್ವದಲ್ಲಿ ಒಂದು ತಂಡ ಟಿಬೆಟ್ಗೆ ಹೋಯಿತು.
ಅವರಿಗೇನಾದ್ರೂ ಸಿಕ್ತಾ?
ಇಲ್ಲ, ಶಂಭಾಲ ಸಿಕ್ಕಿದ್ ಬಗ್ಗೆ ಯಾವುದೇ ಖಚಿತವಾದ ಪುರಾವೆ ಇಲ್ಲ. ಅವರ ಉದ್ದೇಶ ಬೇರೆ ಇತ್ತು ಅಲ್ವಾ?
<laughs> ಇದಕ್ಕೆ ತದ್ವಿರುದ್ಧವಾಗಿ ಅಲೆಕ್ಸಾಂಡ್ರಾ ಡೇವಿಡ್ ನೀಲ್ ಅವರಂತಹ ಪರಿಶೋಧಕರ ಕಥೆ ಕೇಳಿದ್ರೆ ಅದು ಬೇರೆಯ ಅನುಭವ ಕೊಡುತ್ತೆ.
ನಿಜ. 20ನೇ ಶತಮಾನದ ಆರಂಭದಲ್ಲಿ ಈ ಫ್ರೆಂಚ್ ಬೆಲ್ಜಿಯನ್ ಮಹಿಳಾ ಹಿಮಾಲಯದಲ್ಲಿ ವರ್ಷಗಟ್ಲೆ ಕಳೆದ್ರು, ಒಬ್ಬಂಟಿಯಾಗಿ.
ಹೌದಾ?
ಹೌದು. ಅವರಿಗೆ ಲಾಮಾ ಯೋಂಗ್ಡೇನ್ ಅನ್ನೋ ಒಬ್ಬ ಟಿಬೆಟಿಯನ್ ಮಾರ್ಗದರ್ಶಕರಿದ್ದರು. ಅವ್ರು ಹೇಳಿದೊಂದು ಮಾತು ಬಹಳ ಮುಖ್ಯ. ಶಂಬಾಲ ಅನ್ನೋದು ಹೊರಗೆ ಹುಡುಕೋ ಪ್ರಯಾಣ ಅಲ್ಲ, ಅದು ನಿನ್ನ ಒಳಗಿನ ಪ್ರಯಾಣ ಅಂತ.
ಆಹಾ, ಇದು ಬಹಳ ಆಳವಾದ ಮಾತು.
ಹೌದು. ಅಲೆಕ್ಸಾಂಡ್ರಿಗೆ ಹಿಮಾಲಯದ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಸುತ್ತಲೂ ವಿಪರೀತ ಚಳಿ ಇದ್ರೂ ಆ ಜಾಗದಲ್ಲಿ ಮಾತ್ರ ಒಂದು ವಿಚಿತ್ರವಾದ ಉಷ್ಣತೆ ಅನುಭವವಾಗಿತ್ತಂತೆ. ಅಷ್ಟೇ ಅಲ್ಲ, ಧ್ಯಾನದಲ್ಲಿ ದಿವ್ಯ ದರ್ಶನ ಕೂಡ ಪಡೆದ್ರಂತೆ.
ಅವರ ಪ್ರಕಾರ ಶಂಭಾಲ ಅಂದ್ರೆ ಏನು?
ಅವರ ಬರಹಗಳಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಶಂಭಾಲ ಅನ್ನೋದು ಒಂದು ಭೌತಿಕ ಸ್ಥಳಕ್ಕಿಂತ ಹೆಚ್ಚಾಗಿ ಅದು ನಮ್ಮ ಒಳಗಿನ ಆಂತರಿಕ ಅರಿವು, ಮನಸ್ಸಿನ ಶಾಂತಿ, ಆ ಸ್ಥಿತಿಯ ಸಂಕೇತ ಅಂತ.
ಇದೇ ತರದ ಅನುಭವ ಲಾಮಾ ತೆನ್ಜಿನವರಿಗೂ ಆಗಿತ್ತಲ್ಲ?
ಹೌದು. 1950ರ ದಶಕದಲ್ಲಿ ಲಾಮಾ ತೆನ್ಜಿನ್ ಅನ್ನೋ ಒಬ್ಬ ಟಿಬೆಟಿಯನ್ ಸಂತ, ಅವರಿಗೂ ಅವರ ಗುರುಗಳು ಹೇಳಿದ್ದು ನಿನ್ನ ಯಾತ್ರೆ ಒಳಗಿನದು ಅಂತ. ಹಿಮಾಲಯದಲ್ಲಿ ಧ್ಯಾನ ಮಾಡುವಾಗ ಅವರಿಗೂ ದಿವ್ಯ ದರ್ಶನವಾಯ್ತಂತೆ. ಅಲ್ಲಿ ಕಂಡ ಸಂತರು ಹೇಳಿದ್ರಂತೆ, ಯಾರು ತಮ್ಮ ಆತ್ಮದ ಕತ್ತಲೆಯನ್ನ ದಾಟ್ತಾರೋ ಅವ್ರಿಗೆ ಮಾತ್ರ ಶಂಬಾಲದ ಬೆಳಕು ಕಾಣೋದು ಅಂತ.
ಕೇಳೋದಿಕ್ಕೆ ಇದು ತುಂಬಾನೇ ಗಹನವಾಗಿದೆ. ಹಾಗಾದ್ರೆ ಶಂಭಾಲಾದ ಹುಡುಕಾಟ ಕೆಲವೊಮ್ಮೆ ಅಪಾಯಕಾರಿಯೂ ಆಗಿರಬಹುದಾ? ಉತ್ತರಾಖಂಡದ ರೂಪ್ಕುಂಡ್ ಸರೋವರದ ರಹಸ್ಯ ಇದಕ್ಕೇನಾದ್ರೂ ಸಂಬಂಧಪಟ್ಟಿದೆಯಾ?
ಹಾ, ರೂಪ್ಕುಂಡ್, ಅದನ್ನ ಅಸ್ಥಿಪಂಜರಗಳ ಸರೋವರ ಅಂತಲೇ ಕರೀತಾರೆ. ಸುಮಾರು 16,500 ಅಡಿ ಎತ್ತರದಲ್ಲಿದೆ ಅದು.
ಹೌದು, ಕೇಳಿದ್ದೀನಿ. ಅಲ್ಲಿ ಏನಾಯ್ತು?
ಅಲ್ಲಿ ಬೇಸಿಗೆ ಕಾಲದಲ್ಲಿ ಹಿಮ ಕರಗದಾಗ ಸರೋವರದ ಸುತ್ತಮುತ್ತ ನೂರಾರು ಮಾನವ ಅಸ್ಥಿಪಂಜರಗಳು ಕಾಣಿಸ್ತವೆ. ಅಂದ್ರೆ ಎಲುಬಿಂಚೂರುಗಳು.
ಅಯ್ಯೋ, ಇಷ್ಟೊಂದು!
ಹೌದು, ನೂರಾರು. ಇವು ಸುಮಾರು 800ರಿಂದ 1200 ವರ್ಷ ಹಳೆಯವು ಅಂತ ಸಂಶೋಧನೆಗಳೇ ಹೇಳ್ತವೆ. ಇಷ್ಟು ಎತ್ತರದಲ್ಲಿ ಇಷ್ಟೊಂದು ಜನ ಒಂದೇ ಸಾರಿ ಹೇಗೆ ಸತ್ರು ಅನ್ನೋದು ಇವತ್ತಿಗೂ ಒಂದು ದೊಡ್ಡ ರಹಸ್ಯ.
ಇದಕ್ಕೆ ಶಂಭಾಲಕ್ಕೂ ಏನ್ ಸಂಬಂಧ?
ಒಂದು ವಾದ ಏನಪ್ಪಾ ಅಂದ್ರೆ, ಇದು ಶಂಭಾಲಕ್ಕೆ ಹೋಗುವ ದಾರಿಗಳಲ್ಲಿ ಒಂದಾಗಿರ್ಬೋದು. ಬಹುಶಃ ಆ ಯಾತ್ರೆ ಎಷ್ಟು ಕಠಿಣ ಅಂದ್ರೆ ಈ ಯಾತ್ರಿಕರು ಆ ದೈಹಿಕ ಅಥವಾ ಆಧ್ಯಾತ್ಮಿಕ ಪರೀಕ್ಷೆಯಲ್ಲಿ ಸೋತು ಇಲ್ಲೇ ಪ್ರಾಣ ಬಿಟ್ಟಿರ್ಬೋದೇನೋ ಅಂತ.
ಇದು ಒಂದು ಸಾಧ್ಯತೆ.
ಇನ್ನೊಂದು ಕಡೆ ಸ್ಥಳೀಯ ದೊಂಪಕಥೆಗಳ ಪ್ರಕಾರ ನಂದಾದೇವಿ ಅನ್ನೋ ದೇವತೆಯ ಶಾಪದಿಂದ ಹೀಗಾಯ್ತು ಅಂತಾನೂ ಹೇಳ್ತಾರೆ. ಕಾರಣ ಏನೇ ಇರಲಿ, ಇದು ಶಂಭಾಲದಂತಹ ನಿಗೂಢ ತಾಣಗಳ ಹುಡುಕಾಟದಲ್ಲಿ ಅಡಗಿರುವ ರಹಸ್ಯ ಮತ್ತೆ ಅಪಾಯಗಳನ್ನು ತೋರಿಸುತ್ತೆ.
ಇಷ್ಟೆಲ್ಲ ಕೇಳಿದ್ಮೇಲೆ ಮನಸ್ಸಲ್ಲಿ ಒಂದೇ ಪ್ರಶ್ನೆ ಸುತ್ತುತ್ತಾ ಇದೆ. ಶಂಭಾಲಾ ಅನ್ನೋದು ನಿಜವಾಗಿಯೂ ಹಿಮಾಲಯದಲ್ಲಿ ಎಲ್ಲೋ ಅಡಗಿರೋ ಒಂದು ರಹಸ್ಯ ಸಾಮ್ರಾಜ್ಯನಾ, ಒಂದು ಭೌಗೋಳಿಕ ಸ್ಥಳನಾ?
ಅಥವಾ
ಅಥವಾ ಈ ಅಲೆಕ್ಸಾಂಡ್ರಾ ಡೇವಿಡ್ ನೀಲ್, ಲಾಮಾ ತೆನ್ಜಿನ್ ಅವರು ಕಂಡುಕೊಂಡ ಹಾಗೆ ಅದು ನಮ್ಮ ಮನಸ್ಸಿನೊಳಗಿನ, ನಮ್ಮ ಅಂತರಂಗದ ಆಳದಲ್ಲಿರುವ ಶಾಂತಿ, ಜ್ಞಾನ, ಪರಿಶುದ್ಧತೆಯ ಒಂದು ಸ್ಥಿತಿನ?
ಬಹುಶಃ ಈ ಪ್ರಶ್ನೆಗೆ ಒಂದೇ ನೇರವಾದ ಉತ್ತರ ಇಲ್ವೇನೋ. ಶಂಭಾಲದ ಕಥೆಗಳು, ಅದಕ್ಕಾಗಿ ನಡೆದ ಹುಡುಕಾಟಗಳು ಇವೆಲ್ಲ ಏನ್ ತೋರಿಸ್ತವೆ ಅಂದ್ರೆ, ಅದು ಭೌತಿಕ ಜಾಗವೇ ಆಗಿರ್ಲಿ ಅಥವಾ ಮಾನಸಿಕ ಸ್ಥಿತಿಯೇ ಆಗಿರ್ಲಿ, ಅದು ಮಾನವನ ಒಂದು ಹುಡುಕಾಟದ, ಒಂದು ಪರಿಪೂರ್ಣತೆಯ ಅನ್ವೇಷಣೆಯ ಶಕ್ತಿಯುತ ಸಂಕೇತವಾಗಿದೆ ಅನ್ನೋದನ್ನ.
ಏನ್ ತೋರಿಸ್ತವೆ? ಹೌದು, ಬಹುಶಃ ಅತಿ ದೊಡ್ಡ ಯಾತ್ರೆಗಳು ಹೊರಗಡೆ ಅಲ್ಲ, ನಮ್ಮೊಳಗೆ ನಡೆಯೋದು ಅಂತಾರಲ್ಲ ಹಾಗೆ.
ಖಂಡಿತ. ನಮ್ಮ ಆಂತರಿಕ ಲೋಕವನ್ನ ನಾವು ಅರಿತುಕೊಂಡು ನಮ್ಮೊಳಗಿನ ಶಾಂತಿಯನ್ನ ಕಂಡುಕೊಂಡಾಗ ಬಹುಶಃ ನಾವೇ ಶಂಭಾಲಾವನ ಅನುಭವಿಸುತ್ತೇವೇನೋ.
ಖಂಡಿತವಾಗಿಯೂ ಯೋಚಿಸಬೇಕಾದ ವಿಷಯ. ಈ ಒಂದು ರೋಚಕವಾದ ನಿಗೂಢ ಲೋಕದ ಪರಿಶೋಧನೆಯಲ್ಲಿ ನಮ್ಮೊಂದಿಗೆ ನೀವೆಲ್ಲ ಭಾಗಿಯಾದದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ಈ ಮಾಹಿತಿ, ಈ ಚರ್ಚೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಮುಂದಿನ ಬಾರಿ ಇನ್ನಷ್ಟು ಕುತೂಹಲಕಾರಿ, ಆಳವಾದ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿರ್ಲಿ. ಶಂಭಾಲಾ ನಿಜವಾಗಿಯೂ ನಮ್ಮ ಅಂತರಂಗದಲ್ಲೇ ಇದ್ದರೆ ಆ ಶಾಂತಿಯನ್ನು ತಲುಪಲು ನಾವು ಮಾಡಬೇಕಾದ ಆಂತರಿಕ ಯಾತ್ರೆ ಯಾವುದು? ಆ ಯಾತ್ರೆಯೇ ನಿಜವಾದ ಗುರಿಯೇ?
ನಮಸ್ಕಾರ.
ನಮಸ್ಕಾರ.